ಈ ಬಲೆತ ಒಂಜಿ ಕ್ರಮ ಉಂಡು. ಈ ಬಲೆ ಪಾಡುನ ಒಂಜಿ ಪದ್ಧತಿ ಇದ ಒಂಜಿ ಕ್ರಮೊಟ್ಟು ಪಾಡೊಡು ಬಲೆ. ಕ್ರಮೊಟ್ಟು ಪಾಡೊಡಾಂಡ ಲೆಕ್ಕ ಕಿನ್ಯ ಬೇಲೆಗ್ ಮಾಗಣೆ ಬಾಮದ ನೇಮೊಗು ಹೋಬಳಿ ಹೋಬಳಿ ಲೆಪ್ಪೊಡು ಮಾಗಣೆ ಲೆತ್ತುದು ಹೋಬಳಿ ಲೆಪ್ಪೊಡು ಹೋಬಳಿ ಲೆತ್ತುದು ಈ ಬಲೆ ಹೋಬಳಿದಾಯಗ್ ಬಾಮ ಆದ್ ಉಪ್ಪೊಡು ಹೋಬಳಿದಾಯಗ್ ಬಾಮ ಆಯಿನಾಯಗ್ ಪಾಡುನ ಹಕ್ಕು ನೆತ್ತ ಈ ಬಲೆತ. ಹೋಬಳಿದಾಯಗ್ ಬಾಮ ಆಂಡ ಹೋಬಳಿದಾಯಗ್ ಬಲೆ ಬರೊಡು ಹೋಬಳಿದಕುಲು ಪಾಡುನ ಕ್ರಮ. ಅನಗ ಹೋಬಳಿದ ಗುರ್ಕರೆ ರಾಜ ಮಸ್ತಂದ ಗುರ್ಕರೆ ಐಕ್ ಆಯಗ್ ಬಿಲೆ ಆ ಪೊರ್ತು ಜೈನೆರ್ನ ಆಳ್ವಿಕೆದ ಪೊರ್ತುಡು ಹೋಬಳಿ ಬಿಲೆ ಇತ್ತುಂಡು. ಹೋಬಳಿ ಗುರ್ಕರೆ ಪಾಡ್ನೆ ಐಕ್ ಉಂದು. ಆ ಹೋಬಳಿ ಗುರ್ಕರೆಗ್ ಬಾಮ ಆತಿಂಡ ನಮ್ಮ ಪೈಕಡ್ ಏರ್ ಬಾಮ ಆತ್ನ ಉಲ್ಲೆ ಆಯೆ ಪಾಡೊಡು ಲೆಕ್ಕ. ಈ ಬಲೆ ಪಾಡರೆ ದುಂಬು ಐಕ್ ಕಟ್ಲೆಂಜಿ ಉಂಡು. ಕುಟುಂಬದಕುಲು ಗ್ರಾಮಗ್ ಒಪ್ಪೊಡು ಒಪ್ಪೊಡು.
ಬಾಮ ಆಪುನಾರ್
ಅಂದ್ ಗ್ರಾಮದಕುಲು ದೈವಗ್ ಒಪ್ಸೊಡು ದೈವಗ್ ಪಂಡ ಬೊಕ್ಕ ಅಯೆ ದೈವದ ಜನ ಅಂದ್ ಗ್ರಾಮದ ಜನ ಆತು ಕುಟುಂಬ ಜನ ಆತು. ಎಂಕ್ ಇತ್ತೆ ಅಮ್ಮೆ ಸುತ್ತಗಿಜ್ಜಿ ಎಂಕ್ ಲೆಕ್ಕ ಅಮ್ಮೆ ಎಂಕ್ ಅಮ್ಮೆ ಇತ್ತೆ ಕುಟುಂಬ ಅಮ್ಮೆ ಆತನ ಎಂಕ್ ದೇವಸ್ಥಾನ ಜಪ್ಪೊಲಿ.
ಅಮ್ಮೆ ಸೂತಕ ಈನಲ ಇಜ್ಜಿ ಕುಟುಂಬದ. ದಾಯೆ ಪಂಡ ಕುಟುಂಬದಾಕುಲು ಗ್ರಾಮಗ್ ಒಪ್ಪಿಸದ ಆತನು.
ಹಾಂ, ಗ್ರಾಮದಕುಲು ದೈವ ಅಂದ್ ಅಂಚ ಲೆಕ್ಕ ಆಯ್ತು.
ದೈವಗ್ ಒಪ್ಪಿಸದ ಆತನು
ಅದಕ್ಕೆ ಎಂಕ್ಲೆಗ್ ಹೆಚ್ಚಿಗೆ ಅದು ಒಯ್ಯೂಲ ಎಂಕುಲು ಒಂದು ಮಲ್ಪರೆ ಬಲ್ಲಿ.
ಬ ಶುದ್ಧಾಚಾರ ಎಲ್ಲ ಆತೆ ಶುದ್ಧಾಚಾರ.
ಶುದ್ಧಾಚಾರ ಬೋಡು ಲೆಕ್ಕ ಶುದ್ಧಾಚಾರ ಬೋಡು.
ಅಮ್ಮೆ ಸೂತಕದಕಲ್ ಮಲ್ತನ ಅಡಿಗೆಲ್ಲ ಒಣಸ್ ಮಲ್ಪರ ಇಜ್ಜಿ. ಈ ಅಪಗ ಈರ್ನ ಆಹಾರ ಈರೇ ರೆಡಿ ಮಲ್ಪೊಡ ಅಂದದೆ.
ಅಂದು.
ಬಾಮದಿತ್ತು ನಿಮಗೆ ಕೊಂಚ ಆತ ನಮ್ಮ ಸತ್ಯವಂತರೇ ಅದು ಇಪ್ಪೊಡ ಅದೇ ನಿಷ್ಠೆಡ್ಲ ಇಪ್ಪೊಡು.
ನಿಷ್ಠೆ ಬೋಡು. ಅಲ್ತ ಬೊಕ್ಕ ಏನಾತಂಡೆ ಸುಳ್ಳು ಪಾತೆರವಲ್ಲಿ.
ಅತೆ.
ಏದೆಲ ಸುಳ್ಳು ತಗಲ್ಬಾಜಿ ಅವನು ಮಲ್ಪರವಲ್ಲಿ ಪಾತೆರವಲ್ಲಿ ಒಂಜಲ ಆತು ಉಂದು ಬೋಡು ನಮ್ಮ. ಬೊಕ್ಕ ಒರಿ ಎದುರ್ದ ಏನಪ್ಪ ನಮಕ್ ಪೋಡೆ ಉತ್ತರ ಕೊರ್ನಲ ಪಿರ ಉತ್ತರ ಕೊರ ನಂಕ್ ಬಲ್ಲಿ.
ಕೊರ್ರೆ ಬಲ್ಲಿ ಅತೆ.
ಪೋಡು ನಮ್ಮ. ಬೊಕ್ಕ ಒಪ್ಪಲ ಘರ್ಷಣೆ ಗಿರ್ಷಣೆ ಉಂತರ ಬಲ್ಲಿ.
ಕಸುಬು ಈನಲ ಮಲ್ಪೊಲಿ ಇಲ್ಲಡೆ ತೋಟೆ ಅಂಚ ದಾಲ.
ದಪ್ಪರಜ್ಜಿ.
ದಪ್ಪರೆಜ್ಜಿ.
ಗೊಬ್ಬರ ತುಂಬರಜ್ಜಿ. ಮೊನ್ನೆ ಪದೇ ದೇವರಜ್ಜಿ. ಇನ್ನಗ ಈ ಮುಂಡಾಸು ಉಂಡತೆ. ಈ ಮುಂಡಾಸು ಕಟ್ಟಿ ದೇರೆನು ಮೂಲು ಮಂಡೇರು ಕುಲ್ಲಾಯಿನ ಲೆಕ್ಕ. ಎಂತ ಮುಂಡಾಸು ಕಟ್ಟಿನಲ್ಲ ದೇವರನ್ನು ಮಂಡೇರು ದೂವಂದ ಲೆಕ್ಕ.
ಅತೆ.
ಹಾಂ, ಮುಂಡಾಸು ದೆತ್ತನ್ನಲ್ಲ ದೇವರು ಮಂಡೇರು ಲೆಕ್ಕ. ಮುಂಡಾಸು ಕ್ರಮ ಉಂಟು.
ಪಂಡ ಒಂಜಿ ಬಾಮಾತ್ನರೆಗ್ ಮುಂಡಾಸುಡು ಆತೊಂಜಿ ಪ್ರಧಾನ ಉಂಡು ಅತೆ, ಆತೊಂಜಿ ಶಕ್ತಿ ಉಂಡು. ಪಂಡ ಮುಂಡಾಸುಡು ಒಂಜಿ ದೇವೆರ್ನ ರೂಪ.
ಹಾಂ.
ಅತೆ.
ಅನ್ನೊಂದು ಬೊಕ್ಕ ಒಂಜಿ ದೈವದ ಲೆಕ್ಕಿ ನೇಮದ ಲೆಕ್ಕ ಲೆಪ್ಪು ಇರುತ್ತೆ. ದೈವದ ಎದುರು ಪೋನಾಗ ಮುಂಡಾಸು ಪೋಡಿ.
ಬೋಡಿ ಅವಲ ಈ ಊರು ಬುಡ್ದು ಬೇತೆ ಇದೇ ಊರು ಪೋರೆ ಪೋಲಿ ಎಂಚ?
ಪೋಲಿ.
ಬೇತೆ ಊರು ನೇಮ ಆನಾಗ ಬೇತೆ ಗುತ್ತು ಬರ್ಕೆದ ನೇಮ.
ಲೆಪ್ಪೇರು ಲೆಪ್ಪುನ ಪೋಲಿ.
ಪೋಲಿ. ಈರ್ ಇತ್ತೆ ಏತ್ನೇ ವರ್ಷೋಡು ಈರ್ ಇಂದು ಬಾಮ ದೆತ್ತೊಂದು ಇತ್ತೆ?
ಇತ್ತೆ ಎಂಕ್ 78 ಆಂಡ್.
78 ವರ್ಷ.
ಬಾಮದ 5 ವರ್ಷ ಆಯ್ತು. 78 ವರ್ಷ ಆಯ್ತು. ಲೆಕ್ಕನೆಲ್ಲ ಇಂಚ ಬರ್ಪುಂಡು.
ಖಡ್ಗದ ಲೆಕ್ಕನೆ?
ಖಡ್ಗದ ಲೆಕ್ಕ ಬರ್ಪುಂಡು. ಉಂದು ಬನ್ನಗ ರಡ್ಡ್ ಜಾಯಿಂಟೆಡ್ ಯಾನ್ ಬಂಗಾರದ ಅಂಗಡಿ ಪೋಯೆ. ರಡ್ಡ್ ಜಾಯಿಂಟೆಡ್ ಬತ್ತನ ಉಂದೆನ್ ತೂದು ಎಂಕ್ ಈ ಉಂದೇ ಅವು ಬಲೆ ಪನ್ಪುನ ಉದ್ದೇಶ ಎನ್ನ. ಸಕ್ಲೆ ರಡ್ಡ್ ಪಿಲ್ಚಂಡಿ ಲೆಕ್ಕೇಶ್ವರಿ ಬಲೆಲ ರಡ್ಡ್.
ಅಂಚ ಆ ದೃಷ್ಟಿಡ್ ರಡ್ಡ್ ಖಡ್ಗ ಒಂಜಿ ಇಪ್ಪು ಲೆಕ್ಕ.
ಅಂಚ.
ಒಂದು ಈರೆ ಇರೆಗ್ ಬೋಡ ಈರೆ ಆಯ್ಕೆ ಮಲ್ತದು.
ಅನ್ನಂದು ಅಂಚ ಆಯ್ಕೆ ಮಲ್ದೆ ನಾನು ಒಂದು. ಇತ್ತೆ ಮರಣಿತೆ ಬೆರ್ಮೆರ್ನ ಗುಂಡ ಬೊಕ್ಕೆಲ ಇತ್ತೆ ಐತ ಉದ್ದೇಶ ಒಂತಲ ಮಲ್ಪೊಡೊಂದು ಅಂದಾಜು.